ಆಲೂಗೆಡ್ಡೆ ಬೆಳೆಯಲ್ಲಿ ಮೊದಲ ಹಂತದ ಅಂಗಮಾರಿ ರೋಗದ ಬಾಧೆ ಇದ್ದಲ್ಲಿ ಸಣ್ಣ ಸಣ್ಣ ಕಂದು ಬಣ್ಣಕ್ಕೆ ಚುಕ್ಕೆಗಳು ಎಲೆಯ ಮೇಲ್ಭಾಗದಲ್ಲಿ ಕಾಣಿಸಿಕೊಳ್ಳುತ್ತವೆ. ಈ ಚುಕ್ಕೆಗಳು ವಕ್ರಾಕಾರದ ಕಂದು ಕಪ್ಪು ಮಿಶ್ರಿತ ಚುಕ್ಕೆಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ನಂತರ ಒಂದಕ್ಕೊಂದು ಸೇರಿಕೊಂಡು ಎಲೆಗಳು ಒಣಗುತ್ತವೆ. ಈ ಅಂಗಮಾರಿ ರೋಗದ ಹತೋಟಿಗೆ ಪ್ರತಿ ಲೀಟರ್ ನೀರಿಗೆ 1 ಮಿಲಿಲೀಟರ್ ಡೈಫೆನ್ ಕೊನಜಾಲ್ 10 WPಯನ್ನು ಸೇರಿಸಿ 15 ದಿನಕ್ಕೊಮ್ಮೆ 3 ಬಾರಿ ಸಿಂಪಡಿಸಿದಲ್ಲಿ ಹತೋಟಿ ಸಾಧ್ಯ. ಆಲೂಗೆಡ್ಡೆ ಬೆಳೆಯಲ್ಲಿ ಮೊಸಾಯಿಕ್ ನಂಜು ರೋಗದ ಬಾಧೆ ಇದ್ದಲ್ಲಿ ಹಸಿರು ಮತ್ತು ಹಳದಿ ಬಣ್ಣದ ಭಾಗವನ್ನು ಎಲೆಗಳಲ್ಲಿ ಕಾಣಬಹುದು. ಆಮೇಲೆ ಗಿಡಗಳ ಬೆಳವಣಿಗೆ ಕುಂಠಿತಗೊಳ್ಳುತ್ತದೆ. ಮೊಸಾಯಿಕ್ ನಂಜು ರೋಗದ ಹತೋಟಿಗೆ ರೋಗಬಾಧಿತ ಗಿಡಗಳನ್ನು ಕಿತ್ತು ಸುಡಬೇಕು. ಪ್ರತಿ ಲೀಟರ್ ನೀರಿಗೆ 1.7 ಮಿಲಿಲೀಟರ್ ಡೈಮಿಥೋಯೇಟ್ ಬೆರೆಸಿ ಸಿಂಪಡಿಸಿ ರೋಗ ಹತೋಟಿ ಮಾಡಬಹುದು. ಆಲೂಗೆಡ್ಡೆ ಬೆಳೆಯಲ್ಲಿ ಗಡ್ಡೆ ಕೊರೆಯುವ ಹುಳುವಿನ ಹಾವಳಿ ಇದ್ದಲ್ಲಿ ಮರಿ ಹುಳುಗಳು ಕಾಂಡವನ್ನು ಕೊರೆದು ಸುರಂಗ ಮಾಡುತ್ತವೆ. ಅಲ್ಲದೆ ಎಲೆಯ ದೇಟು ಮತ್ತು ಕುಡಿಗಳನ್ನು ಕೊರೆದು ತಿನ್ನುತ್ತವೆ. ಈ ಹುಳುಗಳ ಹತೋಟಿಗೆ ಮಣ್ಣನ್ನು ಏರು ಹಾಕಿ ಬೆಳೆಗೆ 2 ಮಿಲಿಲೀಟರ್ ಫೋಸೊಲೋನ್ 35 EC ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಜಿಲ್ಲಾ ಪಂಚಾಯಿತಿ ಬಳ್ಳಾರಿ, ಮೀನುಗಾರಿಕೆ ಇಲಾಖೆ ಹಾಗೂ ಬಳ್ಳಾರಿ ತಾಲೂಕು ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ಬಳ್ಳಾರಿ ತಾಲೂಕಿನ ಚಳಗುರ್ಕಿ ಹಾಗೂ ಶಂಕರಬಂಡೆ ಗ್ರಾಮಗಳಲ್ಲಿ ಪ್ರಾಯೋಗಿಕವಾಗಿ ಅಮೃತ ಸರೋವರ ಯೋಜನೆಯಡಿ ಕೆರೆಗಳಿಗೆ ಮೀನುಮರಿಗಳನ್ನು ಬಿಡಲಾಯಿತು. ಕಾಟ್ಲಾ, ರೋಹು, ಗೌರಿ ತಳಿಗಳು ಸಾಕಾಣಿಗೆ ಉತ್ತಮ ಮೀನುಮರಿ ತಳಿಗಳಾಗಿದ್ದು ಆದಾಯವನ್ನು ಹೆಚ್ಚಿಸಬಲ್ಲವು.
ರೈತರು ತಮ್ಮ ಜಮೀನುಗಳಲ್ಲಿರುವ ಕೃಷಿ ಹೊಂಡಗಳಲ್ಲಿ ಮೀನು ಸಾಕಣೆ ಮಾಡಲು ಆರಂಭಿಸಬೇಕು. ಇದಕ್ಕೆ ಇಲಾಖೆಯು ಪ್ರೋತ್ಸಾಹ ನೀಡುತ್ತದೆ. ಅಗತ್ಯ ದಾಖಲೆಗಳನ್ನು ಪೂರೈಸಿದಲ್ಲಿ ಹೊಂಡಗಳಲ್ಲಿ ಮೀನು ಸಾಕಣೆ ಮಾಡಿಕೊಳ್ಳಬಹುದು ಎಂದು ಬಳ್ಳಾರಿ ಮೀನುಗಾರಿಕೆ ಉಪನಿರ್ದೇಶಕರಾದ ಶಿವಣ್ಣ ಅವರು ತಿಳಿಸಿದರು.
ನರೇಗಾ ಯೋಜನೆಯಡಿ ನಿರ್ಮಿಸಲಾಗಿರ್ತಕ್ಕಂಥ ಅಮೃತ ಸರೋವರ ಅಂತಕ್ಕಂಥ ಕೊಳಗಳು ಮತ್ತು ಗ್ರಾಮ ಪಂಚಾಯತ್ ನಿರ್ಮಿಸತಕ್ಕಂಥ ಕುಡಿಯುವ ನೀರಿನ ಕೊಳಗಳು, ಕೆರೆಗಳಲ್ಲಿ ಮೀನು ಮರಿಗಳ ದಾಸ್ತಾನು ಕಾರ್ಯಕ್ರಮ ಜಿಲ್ಲಾ ಪಂಚಾಯತ್ ಅಡಿಯಿಂದ ಕೈಗೊಂಡಿದ್ದೇವೆ. ಎಲ್ಲರಿಗೂ ಈ ಒಂದು ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಪ್ರಾಯೋಗಿಕವಾಗಿ ಬಳ್ಳಾರಿ ತಾಲೂಕಿನ ಚಳಗುರ್ಕಿ ಗ್ರಾಮದಲ್ಲಿ ಇವತ್ತು ನಾವು 6,000 ಬಿತ್ತನೆ ಮರಿಗಳನ್ನು ಬಿಟ್ಟು ಕೆರೆಯನ್ನು ದಾಸ್ತಾನು ಮಾಡಲಾಗಿದೆ. ಇದಕ್ಕೆ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು ಮತ್ತು ಇಲಾಖೆ ಎಲ್ಲ ಜಂಟಿ ನಿರ್ದೇಶಕ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದರು. ಬಟ್ ಈ ಮೀನಿನ ಬಿಡೋ ಉದ್ದೇಶ ಏನಂತಂದರೆ, ಜನಗಳಿಗೆ ಮೀನು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಆದಾಯ ಹೆಚ್ಚಿಸುವುದರ ಜೊತೆಗೆ ಮೀನು ಇದನ್ನು ಹೃದಯ ಸಂಜೀವನಿ ಅಂತ ಕರಿಬೋದು, ಆರೋಗ್ಯ ಭಾಗ್ಯ ಅಂತ ಕರಿಬೋದು. ಈ ಮೀನು ಎಲ್ಲ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನು ಹೊಂದಿರತಕ್ಕಂಥ ಏಕೈಕ ಜೀವಿ ಅಂದರೆ, ಆ ಭೂಮಿಯಲ್ಲಿರ್ತಕ್ಕಂಥ ಜೀವಿ ಅಂದರೆ ಅದು ಮೀನು. ಈ ಮೀನು ಸರ್ವರೋಗಕ್ಕೆ ಮದ್ದು. ಸೊ ಈ ಮೀನಿನ ಉತ್ಪಾದನೆ ಹೆಚ್ಚಿಸುವುದರಿಂದ ಏನಾಗುತ್ತಂದರೆ, ಗ್ರಾಮಗಳಲ್ಲಿ ಅಜ್ಞಾನ ಅಂದರೆ ಗ್ರಾಮ ಸಾಕಷ್ಟು ಅವಿದ್ಯಾವಂತರಿರ್ತಾರೆ, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮೀನಿನ ಬಗ್ಗೆ ಅವೇರ್ ಇರೋದಿಲ್ಲ. ಅವರಿಗೆ ಮೀನಿನ ಬಗ್ಗೆ ಅವರನ್ನ ಅರಿವು ಮೂಡಿಸುವುದರ ಜೊತೆಗೆ ಆ ಮೀನಿನ ಸೇವನೆಯಿಂದ ಯಾರು ಪೋಷಕಾಂಶಗಳನ್ನು ಬಳಲ್ತಾ ಇರ್ತಾರೋ ಅವ್ರ ಆರೋಗ್ಯ ವೃದ್ಧಿಸ್ತದೆ. ಎಲ್ಲ ರೋಗಗಳಿಗೆ ಅವರಿಗೆ ಪೋಷಕಾಂಶಗಳು ಕೊಡ್ತಕ್ಕಂಥ ಏಕೈಕ ಪ್ರಾಣಿ ಮೀನಾದ್ರಿಂದ ಮೀನು ಸೇವನೆ ಕೂಡ ಮನುಷ್ಯನ ಆರೋಗ್ಯಕ್ಕೆ ಅತ್ಯುತ್ತಮವಾಗಿರುತ್ತದೆ. ಹಾಗಾಗಿ ನಾವು ಈಗ ಈ ಕರ್ನಾಟಕ ಘನ ಸರ್ಕಾರವು ಈ ಜಿಲ್ಲಾ ಪಂಚಾಯತಿ ಇರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಯೋಜನೆಯಡಿ ಗ್ರಾಮ ಪಂಚಾಯತಿಗಳಲ್ಲಿ ಯಾವುದೇ ಕೆರೆಗಳಲ್ಲಿ ಇರ್ತಕ್ಕ ನೀರು ನಿಂತಿದ್ರೆ ಆ ನೀರನ್ನು ನಾವು ಇಲಾಖೆಯಿಂದ ಮೀನು ಮರಿಗಳನ್ನು ದಾಸ್ತಾನು ಮಾಡಿ ಮೀನು ಉತ್ಪಾದನೆ ಹೆಚ್ಚಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಇನ್ನೊಂದು ಎಲ್ಲ ರೈತರಿಗೆ ನನ್ನ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈಗ ಕೃಷಿ ಸುಮಾರು ವರ್ಷಗಳಿಂದ ರೈತರು ಕೃಷಿ ಹೊಂಡವನ್ನು ನಿರ್ಮಿಸಿಕೊಂಡಿರ್ತಾರೆ. ಆದರೆ ಅವರಿಗೆ ಅಷ್ಟು ಅರಿವಿರುವುದಿಲ್ಲ. ಮೀನು ಬಳ್ಳಾರಿ ಜಿಲ್ಲೆಯಲ್ಲಿ ಮೀನು ಪೂರೈಕೆ ಇದೆಯೇ ಇಲ್ಲತಕ್ಕಂಥ ಒಂದು ಅರಿವಿರೋದಿಲ್ಲ. ಆದರೆ ನಾನು ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದೇನೆಂದರೆ, ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿ ತಾಲೂಕಿನ ಮೋಕ ಗ್ರಾಮದಲ್ಲಿ ಮೀನುಗಾರಿಕೆ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥ ಮೋಕ ಮೀನುಮರಿ ಪಾಲನಾ ಕೇಂದ್ರ ಅಂತ ಫಾರ್ಮ್ ಇದೆ. ಆ ಫಾರ್ಮ್ನಲ್ಲಿ 12 ತಿಂಗಳು ವರ್ಷವಿಡೀ ಮೀನು ಮರಿಗಳು ಲಭ್ಯವಿರುತ್ತವೆ. ಯಾವ ರೈತರ ಜಮೀನಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸಿಕೊಂಡು ಸಾಕಷ್ಟು ಕೃಷಿ ಹೊಂಡಗಳನ್ನು ಕೃಷಿ ಇಲಾಖೆ ಈಗಾಗಲೇ ನಿರ್ಮಿಸಿದ್ದಾರೆ. ಆದರೆ ಆ ನೀರು ಸುಮ್ಮನೆ ಇರೋದ್ರಿಂದ ಏನೂ ಅಷ್ಟು ಪ್ರಯೋಜನ ಆಗೋದಿಲ್ಲ. ಆ ನೀರಲ್ಲಿ ಕನಿಷ್ಠ ಯಾವ ರೈತರ ಕೊಳಗಳಲ್ಲಿ ಜಮೀನು ನಿರ್ಮಿಸ್ತಕ್ಕಂಥ ಕೊಳ ಹೊಂಡಗಳಲ್ಲಿ ಕನಿಷ್ಠ 6 ರಿಂದ 8 ತಿಂಗಳ ನೀರಿರ್ತವೋ ಅಂಥ ರೈತರು ಈ ಇಲಾಖೆಗೆ ಸಂಪರ್ಕಿಸಿದಲ್ಲಿ ಆ ರೈತರಿಗೆ ಉಚಿತ ಅಂತ ತಿಳ್ಕೊಬೋದು. ನಾವೇನು ಜಾಸ್ತಿ ಚಾರ್ಜ್ ಮಾಡೋದಿಲ್ಲ, ಉಚಿತ ಅಂತ ತಿಳ್ಕೊಬೋದು. ನೇರವಾಗಿ ಆ ರೈತರ ಜಮೀನಿಗೆ ಬಂದು ಮೀನುಗಳನ್ನು ಬಿಡ್ತಕ್ಕಂಥ, ಮೀನುಗಳನ್ನು ದಾಸ್ತಾನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಲಾಖೆಯಿಂದ ಈ ವರ್ಷ ವಹಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ ನಾವು. ಬಟ್ ಏನಂತಂದರೆ 3 ವೆರೈಟಿ ಇರ್ತವೆ. ಮುಂಚಿತವಾಗಿ ಯಾರ್ಯಾರಿಗೆ ಮೀನು ಮರಿಗಳು ಬೇಕಾಗಿರ್ತವೋ ಮುಂಚಿತವಾಗಿ ಇಲಾಖೆ ಸಂಪರ್ಕ ಮಾಡಿದರೆ ಆ ರೈತರ ಜಮೀನಿನ ಒಂದು ಪಾಣಿ, ಆಧಾರ್ ಕಾರ್ಡ್ ಕೊಟ್ಟರೆ ನಾವೇ ಇಲಾಖೆ ವತಿಯಿಂದ ಬಂದು ನೇರವಾಗಿ ರೈತರ ಕೆರೆಗಳಿಗೆ, ಅಂದರೆ ಒಂದೆರಡು ಕೆರೆ ಸಂಬಂಧಪಟ್ಟ ಕೊಟ್ಟರೆ ನಾವು ಆ ರೈತರ ಸ್ಥಳಗಳ ಬಂದು ಮೀನು ಮರಿಗಳನ್ನು ದಾಸ್ತಾನು ಮಾಡಿ ಮೀನುಗಳಿಗೆ ಯಾವ ರೀತಿ ಆಹಾರ ಹಾಕಬೇಕು ಅನ್ನೋ ವಿಚಾರವನ್ನೆಲ್ಲ ರೈತರ ಗಮನಕ್ಕೆ ತಂದು ಮೀನು ಉತ್ಪಾದಿಸಲಿಕ್ಕೆ ಅವಕಾಶ ಇರ್ತದೆ. ರೈತರು ಕೂಡ ಈ ಯೋಜನೆಯನ್ನು ಇಲಾಖೆ ಈ ವರ್ಷ ನಾವೇನು ಹಮ್ಮಿಕೊಂಡಿದ್ದೀವಲ್ಲ, ಈ ಯೋಜನೆ ಸದ್ಬಳಕೆ ಮಾಡಿಕೊಂಡ್ರೆ ಮುಂದಿನ ದಿನದಲ್ಲಿ ರೈತರು ಆರ್ಥಿಕವಾಗಿ ಮುಂದೆ ಬರುವುದರ ಜೊತೆಗೆ ಅಟ್ಲೀಸ್ಟ್ ಮೀನನ್ನು ಕೊನೆ ಮಾರಾಟ ಮಾಡಲಿಕ್ಕೆ ಆಗಿಲ್ಲ ಅಂದ್ರೆ ಕೂಡ ಅವ್ರ ಮನೆಗೆ ತಿಂತಕ್ಕಂಥ ಜನಗಳಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ಮೀನು, ಒಳ್ಳೆ ಆಹಾರ ಸಿಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಕನಿಷ್ಠ ಏನು ಬೇಡ, ಜಾಸ್ತಿ ಕನಿಷ್ಠ 500ರಿಂದ 1000 ಮರಿ ಮೀನು ಬಿಟ್ಟರೆ ಸಾಕು. ಅದು ಹಣ ಕೂಡ ತುಂಬ ಕಡಿಮೆ ಕೂಡ. ಅದು ಆಗಲಿ ಅಂದರೆ 200 250 ರೂಪಾಯಿ ಆಗುತ್ತೆ. ಆದರೆ ಇದು ಉಚಿತ ಅಂತ ತಿಳ್ಕೊಬೋದು, ಇದು ಹಣ ಅಂತ ಯಾರಿಗೂ ಹೊರೆನೂ ಆಗುತ್ತೆ ರೈತರಿಗೆ.
ನಮ್ಮ ರಾಜ್ಯದ ಪ್ರಮುಖ ಆಹಾರ ಧಾನ್ಯದ ಬೆಳೆ ಭತ್ತ. ಸಾಂಪ್ರದಾಯಿಕವಾಗಿಯೇ ಅಲ್ಲದೆ ಹಲವಾರು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ರೈತರು ಭತ್ತವನ್ನು ಬೆಳೆಯುತ್ತಿದ್ದಾರೆ. ಭತ್ತದ ಸುಧಾರಿತ ಬೇಸಾಯ ಕ್ರಮಗಳು, ತಳಿಗಳು ಹಾಗೂ ಅವುಗಳ ವಿಶೇಷತೆಗಳ ಕುರಿತಾಗಿ ತುಮಕೂರು ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರಾದ ಡಾ. ಸೋಮಶೇಖರ್ ಅವರು ಮಾಹಿತಿ ನೀಡಿದ್ದಾರೆ.
ಮುಖ್ಯವಾಗಿ ಈ ಭತ್ತವನ್ನು ಮೂರು ಹಂಗಾಮಿನಲ್ಲಿ ಕೂಡ ರೈತರು ಬೆಳೀತಾ ಇದ್ದಾರೆ. ಮುಂಗಾರು ಆಯಿತು, ಮತ್ತು ಹಿಂಗಾರು ಮತ್ತು ಬೇಸಿಗೆಯಲ್ಲಿ ಕೂಡ ಈ ಬೆಳೆಯನ್ನು ಬೆಳೆಯಬಹುದು. ಸೊ ಮುಖ್ಯವಾಗಿ ಈ ತಳಿಗಳ ಬಗ್ಗೆ ನಮ್ಮ ಒಂದು ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಮತ್ತು ಇತರ ಒಂದು ರಾಷ್ಟ್ರೀಯ ಸಂಸ್ಥೆಗಳು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಏನು ವಲಯ 4, 5, 6 ಅಂದರೆ ಒಣ ಪ್ರದೇಶದಲ್ಲಿ ಬೆಳೀತಕ್ಕಂಥ ತಳಿಗಳ ಬಗ್ಗೆ ಹೇಳಬೇಕಂದ್ರೆ, ನಾವು ತಳಿಗಳು ಎರಡು ರೀತಿಯಲ್ಲಿ ಅವುಗಳನ್ನು ವರ್ಗೀಕರಣ ಮಾಡ್ತೇವೆ. ಸೊ ಅದರ ಕಾಳಿನ ಸೈಜ್ ಮೇಲೆ ನಾವು ವರ್ಗೀಕರಣ ಮಾಡ್ತೀವಿ. ಅಂದರೆ ಮುಖ್ಯವಾಗಿ ಸಣ್ಣ ಭತ್ತ ಮತ್ತು ಮಧ್ಯಮ ಭತ್ತ ಮತ್ತು ದಪ್ಪ ಆಗಿರ್ತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಈ ಕಟಾವು ಮಾಡ್ತಕ್ಕಂಥ ದಿನಗಳ ಮೇಲೆ ಅಂದರೆ ದೀರ್ಘಾವಧಿಯ ತಳಿಗಳು, ಮಧ್ಯಮಾವಧಿಯ ತಳಿಗಳು ಮತ್ತು ಅಲ್ಪಾವಧಿಯ ತಳಿಗಳು. ಸೊ ದೀರ್ಘಾವಧಿಯ ತಳಿಗಳಂತಂದರೆ 140ರಿಂದ 145 ದಿವಸಗಳವರೆಗೆ ಬೆಳೀತಕ್ಕಂಥ ತಳಿಗಳನ್ನು ನಾವು ದೀರ್ಘಾವಧಿಯ ತಳಿಗಳಂತ ಹೇಳ್ತೀವಿ. ಸೊ ಇದರಲ್ಲಿ ಮುಖ್ಯವಾಗಿ ಜಯ ಇರ್ಬೋದು, ಮಂಡ್ಯ ವಿಜಯ ಅಂತ ಇರ್ಬೋದು, ಮತ್ತು ಪ್ರಕಾಶ್ ಅಂತ ಈ ಥರದ್ದು ತಳಿಗಳನ್ನು ಬೆಳೀತಾ ಇದ್ದಾರೆ. ಅದೇ ರೀತಿಯಾಗಿ ಮಧ್ಯಮಾವಧಿ ತಳಿಗಳಂತಂದರೆ 130ರಿಂದ 135 ದಿವಸಗಳಿಗೆ ಕಟಾವು ಬರ್ತಕ್ಕಂಥ ತಳಿಗಳು. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ವರ್ಗದಲ್ಲಿ ಬರ್ತಕ್ಕಂಥ ತಳಿಗಳಂತಂದರೆ IR 64, IR 308 64, MTU 1001 ಈ ಥರದ ತಳಿಗಳನ್ನು ನಾವು ಕಂಡ್ಕೊಳ್ತೀವಿ. ಅದೇ ರೀತಿಯಾಗಿ ಅಲ್ಪಾವಧಿ ತಳಿಗಳಂತಂದರೆ 115ರಿಂದ 120 ದಿವಸಕ್ಕೆ ಕಟಾವು ಬರ್ತಕ್ಕಂಥ ತಳಿಗಳು. ಇದರಲ್ಲಿ ಮುಖ್ಯವಾಗಿ ಒಂದು ಸಂಕರಣ ತಳಿ KRH 2 ಅಂತ ಬರುತ್ತೆ, ಅದೇ ರೀತಿಯಾಗಿ ತನು ಅಂತ ಬರುತ್ತೆ. ಸೊ ಈ ಥರದ ಹೊಸ ಹೊಸ ತಳಿಗಳನ್ನು ನಮ್ಮ ಸಂಶೋಧನಾ ಕೇಂದ್ರಗಳು ಬಿಡುಗಡೆ ಮಾಡಿದೆ. ಇಲ್ಲಿ ತುಮಕೂರು ಸುತ್ತಮುತ್ತ ಮತ್ತು ಬೆಂಗಳೂರು ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಈ ಕೆರೆ ನೀರನ್ನು ಉಪಯೋಗಿಸ್ಕೊಂಡು ಈ ಭತ್ತವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಕೆಲವೊಬ್ಬರು ರೈತರು ಈ ಕೊಳವೆ ಬಾವಿ ಮುಖಾಂತರನೂ ಕೂಡ ನೀರನ್ನು ಉಪಯೋಗಿಸಿ ಬೆಳೀತಾ ಇದ್ದಾರೆ. ಅದೇ ರೀತಿಯಾಗಿ ಕೆಲವೊಬ್ಬರು ಏರೋಬಿಕ್ ಭತ್ತ ಅಂತ ನಾವು ಹೇಳ್ತೀವಿ. ಅಂದರೆ ಒಣ ಪ್ರದೇಶದಲ್ಲಿ ಈ ಥರ ನಾವು ತೋಟಗಾರಿಕೆ ಬೆಳೆಗಳ ಯಾವ ಥರ ನಾವು ನೀರು ಕೊಟ್ಟು ಬೆಳಿತೀವಿ, ಅದೇ ರೀತಿಯಾಗಿಯೂ ಕೂಡ ನಾವು ಇಲ್ಲಿ ತುಂಬ ರೈತರು ಬೆಳೀತಾ ಇದ್ದಾರೆ. ಸೊ ಇವತ್ತು ನಾನು ಮೊದಲನೇದಾಗಿ ನಾವು ಸಾಂಪ್ರದಾಯಿಕವಾಗಿ ಈ ಸಸಿಗಳನ್ನು ಮಾಡಿ ಬೆಳೀತಕ್ಕಂಥದ್ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ಸೊ ಸಸಿಗಳನ್ನು ನಾವು ವೈಜ್ಞಾನಿಕವಾಗಿ ಯಾವ ಥರ ಮಾಡ್ಬೇಕನ್ನೋದ್ರ ಬಗ್ಗೆ ಸ್ವಲ್ಪ ನಾನು ಹೇಳ್ತೀನಿ. ಸೊ ಮುಖ್ಯವಾಗಿ ನಾವನ್ನ ಈ ಸಸಿ ಮಾಡಲಿಕ್ಕೆ ನಮಗೆ 25 kg ನಮಗೆ ಬೀಜ ಒಂದು ಎಕರೆಗೆ ಬೇಕಾಗುತ್ತೆ. ಸೊ ಬೀಜಗಳ ಗುಣಮಟ್ಟ ಚೆನ್ನಾಗಿರ್ಬೇಕು. ಸೊ ಆ ಗುಣಮಟ್ಟವನ್ನು ಜೊಳ್ಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ತೆಗೆದುಹಾಕ್ಬೇಕಾಗತ್ತೆ. ಈ ಜೊಳ್ಳು ಬೀಜದ ನಾವು ತೆಗಿಲಿಕ್ಕೆ ಈ ಉಪ್ಪಿನ ದ್ರಾವಣವನ್ನು ಉಪಯೋಗ ಮಾಡಿಕೊಂಡು, ಅಂದರೆ 1 ಅಂಶ ಉಪ್ಪು 4 ಅಂಶ ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ನೀರಿನಲ್ಲಿ ಈ ನಮ್ಮ ಭತ್ತದ ನಾಟಿ ಮಾಡ್ಬೇಕನ್ನೋಂಥ ಬೀಜಗಳನ್ನು ನಾವು ಅದರಲ್ಲಿ ಮಿಕ್ಸ್ ಮಾಡಿದ್ರೆ ನಮಗೆ ಜೊಳ್ಳು ಇರ್ತಕ್ಕಂಥದ್ದು ಮತ್ತು ಅರ್ಧಂಬರ್ಧ ಜೊಳ್ಳು ಇರ್ತಕ್ಕಂಥದ್ದು ನಮಗೆ ಮೇಲೆ ತೇಲುತ್ತೆ. ಅದನ್ನು ತೆಗೆದು ನಾವು ಕೆಳಗೆ ಇರ್ತಕ್ಕಂಥ ಬೀಜಗಳನ್ನು ಸಪ್ರೇಟಾಗಿ ತಕ್ಕೊಂಡು ನಂತರ ಅದನ್ನು ಸ್ವಚ್ಛ ನೀರಿನಲ್ಲಿ ಮತ್ತೆ ಚೆನ್ನಾಗಿ ವಾಶ್ ಮಾಡಿ ಮತ್ತೆ ನಾವು ಒಣಗಿಸಿ ಆಮೇಲೆ ನಂತರ ನಾವು ಬಿತ್ತನೆಗೆ ಉಪಯೋಗ ಮಾಡ್ಕೊಳ್ಬೇಕು. ಸೊ ಅದೇ ರೀತಿಯಾಗಿ 1 ಎಕರೆ ನಮಗೆ ಭತ್ತ ನಾಟಿ ಮಾಡಲಿಕ್ಕೆ ನಮಗೆ 30 ಒಂದು ಸೀಡ್ ಬೆಡ್ಗಳು ಮಾಡ್ಕೋಬೇಕಾಗುತ್ತೆ. ನಾವು ರೇಸ್ ಸೀಡ್ ಬೆಡ್ ಅಂತ ನಾವು ಏನು ಹೇಳ್ತೀವಿ ಅಂದರೆ ಎತ್ತರಿಸಿದಂಥ ಸಸಿ ಮಡಿಗಳು ನಾವು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ 20 25 ಅಡಿ ಉದ್ದ, 4 ಅಡಿ ಅಗಲ ಮತ್ತು 4 ಇಂಚು ಅಥವಾ 4 ಅಂಗುಲ ಅಂತ ಏನು ಹೇಳ್ತೀವಿ ಅದನ್ನು ಆ ಹೈಟ್ನಲ್ಲಿ ನಾವು ಒಟ್ಟು 25 ಸಸಿ ಮಡಿಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ನಾವು 750 kg ಸಗಣಿ ಗೊಬ್ಬರವನ್ನು ನಾವು ಅದರಲ್ಲಿ ಮಿಕ್ಸ್ ಮಾಡಿ ನಂತರ ನಾವೇನು ಮಾಡಬೇಕಾಗುತ್ತೆ, ಈ ಎಲ್ಲ ಒಂದು 25 ಸಸಿ ಮಡಿಗಳಿಗೆ 25 kg ಬೀಜವನ್ನು ಸಮಾಂತರವಾಗಿ ನಾವು ಎರಚಿ ಮೊಳಕೆಯನ್ನು ಒಡಿಸ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇದು ನಾನು ಹೇಳಿದ್ದು ಒಂದು ಒಣ ಸಸಿ ಮಡಿ. ಅದೇ ತರಿ ಕೆಸರು ಮಡಿ ಅಥವಾ ಹಸಿ ಸಸಿ ಮಡಿ ಮಾಡೋದಂತಂದರೆ ನಾವು ಮೊಳಕೆಯನ್ನು ಮಾಡಿ ಬೀಜಗಳನ್ನು ಮೊಳಕೆ ಮಾಡಿ ನಂತರ ಈ ಸಸಿ ಮಡಿಗಳ ಮೇಲೆ ಯೂನಿಫಾರ್ಮ್ ಆಗಿ ನಾವು ಚೆಲ್ಲಬೇಕಾಗತ್ತೆ. 10ರಿಂದ 12 ದಿವಸಗಳ ನಂತರ ನಮಗೆ ಚೆನ್ನಾಗಿ ಸಸಿಗಳು ಕಂಡು ಬರುತ್ತವೆ. ಸೊ ಅದಕ್ಕೆ ನಾವು ಕಳೆಗಳನ್ನು ತೆಗಿಲಿಕ್ಕೆ ಕೆಲವೊಂದು ವೀಡಿಸೈಡ್ಸ್ ನಾವು ಉಪಯೋಗ ಮಾಡ್ಕೊತೀವಿ. ಸಾಮಾನ್ಯವಾಗಿ ಬ್ಯೂಟಾಕ್ಲೋರ್ ಅಂತ ಒಂದು ವೀಡಿಸೈಡ್ ಬರುತ್ತೆ. ಅದು ನಮಗೆ 75 ml ಬ್ಯೂಟಾಕ್ಲೋರನ್ನು 25 ಲೀಟರ್ ನೀರಿನಲ್ಲಿ ಬೆರೆಸಿ ನಾವು ಈ ಒಂದು 25 ಸಸಿಗಳಿಗೆ ಅಂದರೆ ಬಿತ್ತನೆ ಆದ ಒಂದು 24 ಗಂಟೆ ಒಳಗೆ ನಾವು ಈ ಬ್ಯೂಟಾಕ್ಲೋರ್ ವೀಡಿಸೈಡನ್ನು ಅಂದರೆ ಸಸ್ಯನಾಶಕವನ್ನು ನಾವು ಉಪಯೋಗ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಈ ಸಸಿ ಮಡಿ ಮಾಡುವಾಗ ನಮಗೆ ಏನು ನಾನು 25 ಸಸಿ ಮಡಿಗಳಿಗೆ ಸಾಮಾನ್ಯವಾಗಿ ಒಂದು 2 kgಯಷ್ಟು ಯೂರಿಯಾ, ಒಂದು 6 kgಯಷ್ಟು ಫಾಸ್ಫರಸ್ ಮತ್ತು ಅದೇ ರೀತಿಯಾಗಿ ಒಂದು 2 kgಯಷ್ಟು ಪೊಟ್ಯಾಷನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಈ ಒಂದು 25 ಸಸಿ ಮಡಿಗಳಿಗೆ ಕೊಟ್ಟರೆ ನಮಗೆ ಪೋಷಕಾಂಶಗಳ ಒಂದು ಕೊರತೆಯನ್ನು ನಿರ್ವಹಿಸ್ಬೋದು ಅಂತ ನಾನು ಹೇಳ್ತೇನೆ. ಅದೇ ರೀತಿಯಾಗಿ ನಂತರ ಸಸಿ ಮಡಿಗಳ ತಯಾರಿಕೆ ಆದಮೇಲೆ 20ರಿಂದ 25 ದಿವಸಿಗೆ ನಮಗೆ ಈ ಸಸಿಗಳು ರೆಡಿ ಆಗುತ್ತೆ. ಮತ್ತು ಮುಖ್ಯ ಅಂದರೆ ನಾವು ಮುಖ್ಯ ಫೀಲ್ಡಿಗೆ ಅಥವಾ ಮೇನ್ ಪ್ಲಾಟಿಗೆ ನಾವು ನಾಟಿ ಮಾಡಲಿಕ್ಕೆ ಟ್ರ್ಯಾಕ್ಟ್ರು ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಎತ್ತುಗಳ ಸಹಾಯದಿಂದ ಒಂದು ಈ ನಾವು ಭೂಮಿಯನ್ನು ಹದ ಮಾಡ್ಕೊಳ್ಬೇಕಾಗತ್ತೆ. ಸೊ ಹದ ಮಾಡ್ಕೊಂಡ ನಂತರ ಈ ಕೆಸರು ಮಡಿ ಆದ ಕೆಸರನ್ನು ನೀರಿನಲ್ಲಿ ಬಿಟ್ಟ ಮೇಲೆ ನಮಗೆ ಸಾಮಾನ್ಯವಾಗಿ 6-4 ಅಥವಾ 8-4 ಒಂದು ಅಂಗ್ಲ ಅಥವಾ ಇಂಚ್ ಅಂತ ನಾವೇನು ಹೇಳ್ತೀವಿ, ಅದನ್ನು ನಾವು ದಾರವನ್ನು ಇಟ್ಕೊಂಡು ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಲೇಬರ್ ಅಂದರೆ ಅದರಲ್ಲಿ ಇರ್ತಕ್ಕಂಥ ಪರಿಣಿತಿ ಹೊಂದಿರತಕ್ಕಂಥ ಲೇಬರ್ನ ಉಪಯೋಗ ಮಾಡಿಕೊಂಡು ನಾವು ನಾಟಿ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ನಾಟಿ ಮಾಡೋದು ಅಂತಂದರೆ ನಮಗೆ 2 ಇಂಚ್ ಕೆಳಗಡೆ ನಾಟಿ ಮಾಡಬಾರ್ದು, ಸ್ವಲ್ಪ 2 ಇಂಚ್ಗಿಂತ ಮೇಲೇ ನಾಟಿ ಮಾಡಿದ್ರೆ ಒಳ್ಳೆಯದು. ತುಂಬ ನಾವು ಆಳವಾಗಿ ನಾಟಿ ಮಾಡಿದ್ರೆ ಏನಾಗುತ್ತೆ, ಈ ಬೇರನ್ನು ಬಿಡ್ತಕ್ಕಂಥದ್ದು ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ನಮಗೆ ತಂಡೆಗಳು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಬರುತ್ತೆ. ಮತ್ತು ತಂಡೆಗಳ ಬರ್ತಕ್ಕಂಥ ದಿನಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಸೊ ಇದು ಒಂದು ನಾಟಿ ಮಾಡ್ತಕ್ಕಂಥದ್ದು. ಇದು ಮುಖ್ಯವಾಗಿ ಸಾಂಪ್ರದಾಯಿಕವಾಗಿ ರೈತರು ಮಾಡ್ತಕ್ಕಂಥ ಒಂದು ಪದ್ಧತಿ. ಸೊ ಅದು ಬಿಟ್ಟು ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಹೊಸ ಹೊಸ ಮೆಥಡ್ಸನ್ನು ವೈಜ್ಞಾನಿಕವಾಗಿ ಪರಿಚಯ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶ್ರೀ ಮೆಥಡ್ ಅಂತ ನಾವು ಹೇಳ್ತೀವಿ. ಅಂದರೆ ಸಿಸ್ಟಮಿಕ್ ರೈಸ್ ಇಂಟೆನ್ಸಿಫಿಕೇಶನ್ ಅಂತ ಹೇಳ್ತೀವಿ. ಸೊ ಅದು ಏನಂತಂದರೆ ಈಗ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ನಾವು ಈಗ ಇದಕ್ಕೆ ಉಪಯೋಗ ಮಾಡ್ತಾ ಇರೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಉಪಯೋಗಿಸ್ಕೊಂಡು ಸೊ ಕಡಿಮೆ ಒಂದು ಲೇಬರ್ ಫೋರ್ಸನ್ನು ಉಪಯೋಗ ಮಾಡಿಕೊಂಡು ಮತ್ತು ಸಾಕಷ್ಟು ಸಮಯವನ್ನು ನಾವು ಕಡಿಮೆ ಉಪಯೋಗ ಮಾಡಿಕೊಂಡು ಈ ಮೆಥಡನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಏನಂತಂದರೆ ಡ್ರೈ ಮೆಥಡ್ ಅಂತ ನಾವು ಹೇಳ್ತೀವಿ. ಸೊ ಡ್ರೈ ಅಂತಂದರೆ ಈ ಬೇರೆ ಬೆಳೆಗಳು ನಾವು ತೋಟಗಾರಿಕಾ ಬೆಳೆಗಳು ಯಾವ ರೀತಿಯಾಗಿ ನಾವು ಬೆಳೀತಾ ಇದ್ದೀವಿ ಅದೇ ರೀತಿಯಾಗಿ ಒಣ ಮಣ್ಣಿನಲ್ಲಿ ಇದನ್ನು ಬಿತ್ತನೆ ಮಾಡೋದು. 1 ಅಡಿ ಸಾಲಿನಿಂದ ಸಾಲಿಗೆ ಮತ್ತು ಬೀಜದಿಂದ ಬೀಜಕ್ಕೂ ಕೂಡ 1 ಅಡಿ, ಅಂದರೆ ಎರಡು ಕಡೆಯಿಂದ ಕೂಡ ಚೌಕ ಆಗಿರೋದ್ರಿಂದ ನಮಗೆ ಇಂಟರ್ ಕಲ್ಟಿವೇಶನು ಈಸಿ ಆಗುತ್ತೆ. ಕಳೆಗಳ ನಿರ್ವಹಣೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಮತ್ತು ಈ ಅದೇ ರೀತಿಯಾಗಿ ಈ ವೀಡರ್ಗಳನ್ನು ನಾವು ಈಸಿಯಾಗಿ ಇದರಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು. ಸೊ ಈ ಒಂದು ಶ್ರೀ ಮೆಥಡ್ ಅಥವಾ ನಾವೇನು ಏರೋಬಿಕ್ ಭತ್ತ ಅಂತ ಹೇಳ್ತೀವಿ. ಸೊ ಇದಕ್ಕೆ ಆದ ಕೆಲವೊಂದು ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಮಧ್ಯಮಾವಧಿ ತಳಿಗಳು ಮತ್ತು ಅಲ್ಪಾವಧಿ ತಳಿಗಳನ್ನು ಇಲ್ಲಿ ಉಪಯೋಗ ಮಾಡ್ಕೊತೀವಿ. ಮುಖ್ಯವಾಗಿ ರಾಶಿ ಅಂತ ಹೇಳ್ತೀವಿ, ಮತ್ತು ಇನ್ನೊಂದು ಮಾಸ್ ಅಂತ ನಾವು ಹೇಳ್ತೀವಿ. ಈವನ್ KRH 2 ಅಂತ ಸಂಕರಣ ತಳಿ ಇದೆ, ಅದನ್ನು ಕೂಡ ನಮ್ಮ ರೈತರು ಈ ಒಂದು ಶ್ರೀ ಮೆಥಡ್ ಅಥವಾ ಏರೋಬಿಕ್ ಭತ್ತ ಅಂತ ನಾವು ಏನು ಹೇಳ್ತೀವಿ ಅದನ್ನು ನಾವು ಉಪಯೋಗ ಮಾಡ್ಕೊಳ್ಬೋದು. ಸೊ ಮುಖ್ಯವಾಗಿ ಇಲ್ಲಿ ಏನಂತಂದರೆ ನಾವು 50% ರಿಂದ 60% ನೀರನ್ನು ನಾವು ಈ ಒಂದು ಮೆಥಡಿಂದ ಉಳಿತಾಯ ಮಾಡ್ತೀವಿ. ಅದೇ ರೀತಿಯಾಗಿ 20% ರಿಂದ 30% ಲೇಬರ್ ಕೂಡ ಉಳಿತಾಯ ಆಗುತ್ತೆ. ಮತ್ತು ಹೆಚ್ಚಿನ ಒಂದು ಇಳುವರಿಯನ್ನು ನಾವು ಪಡಿಲಿಕ್ಕೆ ಸಾಧ್ಯ ಇದೆ. ಮತ್ತು ಅದೇ ರೀತಿಯಾಗಿ ಸಾಕಷ್ಟು ಬೇರೆ ಬೇರೆ ಅನುಕೂಲಗಳಿದೆ. ಅಂದರೆ ನಾವು ನೀರು ನಿಲ್ಲಿಸೋದ್ರಿಂದ ನಮಗೆ ಹೈಜಿನ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಅಂಥ ಸಾಮಾಜಿಕ ಅನುಕೂಲಗಳು ಕೂಡ ನಮ್ಮ ಒಂದು ರೈತರಿಗೆ ಇದರಿಂದ ಸಿಗುತ್ತೆ. ಮತ್ತು ಇನ್ನೂ ಒಂದು ವಿಧ ಅಂತಂದರೆ ಹೊಸದಾಗಿ ಬಂದಿರತಕ್ಕಂಥದ್ದು ಈ ಡ್ರಮ್ ಸೀಡ್ರನ್ನು ಉಪಯೋಗ ಮಾಡಿಕೊಂಡು ಭತ್ತನ ನಾಟಿ ಮಾಡೋದು. ಸೊ ಇಲ್ಲಿ ಏನಂತಂದರೆ ಈ ಡ್ರಮ್ ಸೀಡರ್ನಿಂದ ಅಂದರೆ ನಿರ್ದಿಷ್ಟ ಪ್ರಮಾಣದಲ್ಲಿ ಬೀಜಗಳು ಬೀಳೋದ್ರಿಂದ ನಮಗೆ ಸಸಿಗಳ ಸಂಖ್ಯೆ ಏನು ಪ್ರತಿ ಯೂನಿಟ್ ಏರಿಯಾಗೆ ಸಮಾಂತರವಾಗಿ ಹಂಚಿಕೆ ಆಗೋದ್ರಿಂದ ಈ ಒಂದು ಬೆಳೆಗಳನ್ನು ಬೆಳೀತಕ್ಕಂಥದ್ದು ಗುಣಮಟ್ಟ ಚೆನ್ನಾಗಿರುತ್ತೆ. ಮತ್ತು ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಕೂಡ ಸಾಕಷ್ಟು ಅನುಕೂಲ ಆಗುತ್ತೆ.
ತುಮಕೂರು ತಾಲೂಕು ಸಂಗಾಪುರದ ರೈತ ಸತೀಶ್ ಅವರು ತೆಂಗು, ಅಡಿಕೆ, ಬಾಳೆಹಣ್ಣಿನ ಬೆಳೆಗಳು, ಡ್ರಮ್ ಸೀಡರ್ ಪದ್ಧತಿಯಲ್ಲಿ ಭತ್ತವನ್ನು ಕೂಡ ಬೆಳೆದಿದ್ದು, ಈ ಆಧುನಿಕ ಭತ್ತ ಬೇಸಾಯ ಕುರಿತು ಅನುಭವ ಹಂಚಿಕೊಂಡಿದ್ದಾರೆ.
ನಮ್ಮದು ಜಮೀನು ಬಂದ್ಬಿಟ್ಟು ನಮ್ಮದು 2.25 ಎಕರೆ ಇದೆ. ಅದರಲ್ಲಿ ತೆಂಗು, ಅಡಿಕೆ, ಬಾಳೆ ಮತ್ತು ನೇಪೇರ್ ಹಾಕಿದ್ದೀವಿ ಹಸುಗಳಿಗೆ. ಆಮೇಲೆ ರೇಷ್ಮೆ ಕಡ್ಡಿ ಇದೆ. ಆಮೇಲೆ ಸಣ್ಣ ಪುಟ್ಟ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ. ಆಪಲ್ಲು ಮತ್ತು ಸಪೋಟ ಈ ಥರ ವೆರೈಟಿಗಳು ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ನಾವು ಬೇಸಿಗೆಯಲ್ಲಿ ಒಂದೊಂದು ಟೈಮು ಗದ್ದೆ ಮಾಡ್ತೀವಿ, ಮಳೆಗಾಲದಲ್ಲೂ ಗದ್ದೆ ಮಾಡ್ತೀವಿ. ನಾನು ಲಾಸ್ಟ್ ಟೈಮು ಬೇಸಿಗೆಯಲ್ಲಿ ಹಿಂಗೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಡ್ರಮ್ ಶೀಡರು ಲಾಸ್ಟ್ ಟೈಮು ಕೃಷಿ ಮೇಳದಲ್ಲಿ ಒಬ್ಬರು ಇದು ಮಾಡಿದರು. ಅದನ್ನು ನೋಡಿಬಿಟ್ಟು ನಾನು ಡ್ರಮ್ ಶೀಡರಲ್ಲಿ ಬಿತ್ತನೆ ಮಾಡಬೇಕು ಅಂತೇಳಿ ಒಂದು ಡ್ರಮ್ ಶೀಡರ್ ತರಿಸ್ದೆ. ತರಿಸಿದ ಮೇಲೆ ಬೇಸಿಗೆಯಲ್ಲಿ ಒಂಥರ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತೇಳಿ ಎಕ್ಸ್ಪೆರಿಮೆಂಟ್ ಮಾಡಿದೆ. ಅಂಕುರ್ ಸೋನ ಹಾಕಿದ್ದೆ. ನನಗೆ ಒಳ್ಳೆ ಈಲ್ಡ್ ಬಂದಿತ್ತು. ಒಂದೇ ಬೀಜದಲ್ಲಿ 30ರಿಂದ 35 ತೆಂಡೆ ಹೊಡೆದಿತ್ತು ನನಗೆ. ಆಮೇಲೆ ಈಲ್ಡು ಚೆನ್ನಾಗಿ ಬಂತು. ಒಂದು 15 ಕ್ವಿಂಟೋಲು ಭತ್ತ ಆಗಿತ್ತು. ಅದನ್ನೇ ನೋಡ್ಕೊಂಡು ಈ ಸಲ ಹಿರೇಹಳ್ಳಿ KVKನವರು ನನಗೆ ಕರ್ಪು ಕವನಿ ಅಂತ ಹೇಳ್ಬಿಟ್ಟು ಒಂದು ವೆರೈಟಿ ಕೊಟ್ಟಿದ್ದರು. ಅದನ್ನು ತೊಗೊಂಡು ಬಂದ್ಬಿಟ್ಟು ನಾನು ಅದೇ ಜಾಗದಲ್ಲಿ ಈಗ ಬಿತ್ತನೆ ಮಾಡಿದ್ದೀನಿ ಡ್ರಮ್ ಶೀಡರಲ್ಲೇ. ಈಗ ನನಗೆ ಒಂದು 22 ದಿನ ಆಗಿದೆ, ಚೆನ್ನಾಗಿ ಬಂದಿದೆ. ಮತ್ತು ಡ್ರಮ್ ಶೀಡರ್ ಹೆಂಗೆ ಅಂದರೆ ಅದನ್ನು ಬೀಜನ ಫಸ್ಟು ನೀರಿನಲ್ಲಿ ನೆನೆ ಹಾಕಬೇಕು 24 ಗಂಟೆ. ಅದನ್ನು ತಿರ್ಗಾ ಬಸ ಹಾಕ್ಬಿಟ್ಟು 24 ಗಂಟೆ ದಮ್ ಕಟ್ಟಿಸ್ಬೇಕು. ಗೋಣಿ ಚೀಲದಲ್ಲಿ ಬಿಗ್ಗಿಯಾಗಿ ಕಟ್ಬಿಟ್ಟು ಅದ್ರ ಮೇಲೆ ಕಾವು ಬರೋ ಥರ ಕುರುಮೊಳಕೆ ಬರೋ ಹಂಗೆ 24 ಗಂಟೆ ದಮ್ ಕಟ್ಸಿದ್ರೆ ಕುರುಮೊಳಕೆ ಥರ ವೈಟಿಗೆ ಸಣ್ಣಗೆ ಬಂದಿರುತ್ತೆ ಕಣ್ಣು. ಅದನ್ನು ನಾವು ಡ್ರಮ್ ಶೀಡರ್ಗೆ ಹಾಕ್ಕೊಂಡು ಅದು 6 ಅಡಿ 6 ಇಂಚಿಂದ 6 ಇಂಚಿಗೆ ಪೈರಿಂದ ಪೈರಿಗೆ ಸಾಲು, ಪೈರಿಂದ ಪಕ್ಕದ ಸಾಲಿಗೆ 8 ಇಂಚಿಗೆ ಬೀಳುತ್ತೆ. ಡ್ರಮ್ ಶೀಡರಲ್ಲಿ ಒಂದ್ಸಲಿ ಎಳೆದ್ರೆ 8 ಸಾಲು ಬರುತ್ತೆ. ಅದು 2, 1, 3, ಸಣ್ಣ ತೀರ ಸಣ್ಣ ಇದ್ದರೆ 6, 7 ಈ ಥರ ಬೀಳುತ್ತೆ. ಅದರಲ್ಲಿ ಹಕ್ಕಿ ಪಕ್ಷಿ ಎಲ್ಲ ಹಾಯ್ಕೊಂಡು 1, 2 ಉಳ್ಕೊತವೆ. ನಮಗೆ ಸಾಲಿಗೂ ಬರುತ್ತೆ, ಪ್ಲಸ್ಸು ನಮಗೆ ನೀವು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಈಲ್ಡು ಚೆನ್ನಾಗಿ ಬರುತ್ತೆ. ನಾವು ಗದ್ದೆನ ಒಂದು 2 ಥರ ಉತ್ಕೊಂಡು ಒಂಥರ ಫುಲ್ಲು ಮೊಸರು ಥರ ಕ್ಲೀನಾಗಿ ಲೆವೆಲ್ ಮಾಡ್ಕೊಂಡು ಎಲ್ಲೂ ನೀರು ನಿಂತ್ಕೊಂಡಾಗೆ ಮಟ್ಟ ಮಾಡ್ಕೊಂಡು ಕ್ಲೀನಾಗಿ ಅದ್ರಲ್ಲಿ ಸಾಲಿಗೆ ಎಳೆದ್ರೆ ನಮಗೆ ನೀಟಾಗೂ ಬರುತ್ತೆ. ಮತ್ತು ನಾವು ಹಾಕಿರೋದು ಒಂದು ಭತ್ತನೂ ಹೋಗೋಕ್ಕಾಗ್ದಂಗೆ ಕ್ಲೀನಾಗಿ ಹುಟ್ಟುತ್ತೆ. ನನಗೆ ಈಲ್ಡು ಸಖತ್ತಾಗಿ ಬಂದಿತ್ತು.
ರೈತ ವೇಣುಗೋಪಾಲ್ ಅವರು ಕೂಡ ಹಂಸ ಭತ್ತವನ್ನು ಬೆಳೆಯುತ್ತಿದ್ದು, ಆಧುನಿಕ ಭತ್ತದ ಬೇಸಾಯ ಕುರಿತು ಹೀಗೆನ್ನುತ್ತಾರೆ.
ಗದ್ದೆ ನಾವು ಹಂಸ ಭತ್ತ ಬಿಡೋದು. ಹಂಸ ಭತ್ತ ಬಿಟ್ಟು 25-26 ದಿವಸದ ಒಳಗಡೆ ನಾಟಿ ಮಾಡ್ತೀವಿ. ನಾಟಿ ಮಾಡಿ ಮುಂಚೆ ಉಳುಮೆ ಹದ ಮಾಡಬೇಕಾದ್ರೆ ನಾವು 8-10 ದಿವಸದ ಮುಂಚೆಗೇನ ಅದನ್ನು ಹುಲ್ಲೆಲ್ಲನ ಸ್ವಲ್ಪ ಎಲ್ಲನ ಮದ್ಕೊಳಂಗೆ ಕೊಳೆಯಂಗೆ ಮಾಡಿ ಆಮೇಲೆ ನೆಕ್ಸ್ಟು ಬಿತ್ತನೆ ಸಾಲನ್ನು ಹಿಂಗೆ ಮಾಡಿ ಆಮೇಲೆ ನಂತರ ಈಗ ಸಾಲು ನಾಟಿ ಮಾಡಿಸ್ಬೇಕಾಯ್ತು. ಸಾಲು ನಾಟಿ ಮಾಡೋಕ್ಕಾಗಲಿಲ್ಲ ಅನಿವಾರ್ಯ. ಈಗ ತಕ್ಷಣಕ್ಕೆ ಹಂಸ ಅಂತ ಬೆಳೆದಿದ್ವಿ. ಹಂಸ ಆಮೇಲೆ 1 ಎಕರೆ ರಾಗಿ ಇದೆ. ಗದ್ದೆ ನಾಟಿ ಮಾಡಿ ಒಂದು 20-25 ದಿವಸ ಆಗಿದೆ. ಈಗ ಇನ್ನೊಂದು ವಾರದಲ್ಲೆಲ್ಲ ಕಳೆ ತೆಗೆಸ್ಬೇಕು. ಕಳೆ ತೆಗೆಸಿ ಆಮೇಲೆ ಒಂದು ಮೇಲ್ಗೊಬ್ಬರ ಕೊಡಬೇಕು. ಮೇಲ್ಗೊಬ್ಬರ ನಂತರ ಆಮೇಲೆ ಒಡೆ ಟೈಮ್ನಲ್ಲಿ ಸ್ವಲ್ಪ ಲೈಟಾಗಿ ಯೂರಿಯಾ ಕೊಡಬೇಕು. ಇಳುವರಿ 1 ಎಕರೆಗೆ 38ರಿಂದ 40 ಮೂಟೆ ಬರುತ್ತೆ. ನಾನು ಒಂದು ಪಾಕಿಟು ಹಂಸ ಭತ್ತ ತಂದು ಅದನ್ನು 2 ಕುಂಟೆ ಜಮೀನಿನಲ್ಲಿ ಭೂಮಿನ ಹದ ಮಾಡಿ ಮೊಳಕೆ ಚೆಲ್ತೀವಿ. ಮೊಳಕೆಯನ್ನು ನಾವು ನೆನಾಕ್ಬೇಕಾದ್ರೆ ಇವತ್ತು ನೆನಾಕಿದರೆ ಇನ್ನು 3 ದಿವಸಕ್ಕೆ ಬರುತ್ತೆ. 3 ದಿವಸಕ್ಕೆ ಒಂದು ದಿವಸ ನೆನಾಕ್ಬಿಟ್ಟು ಮಾರನೇ ದಿವಸ ನೀರನ್ನ ಬಸಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ವೆಯ್ಟಾಗಿ ಏನೋ ತೂಕ ಏರಿದ್ದ ನಂತರ ಮಳೆಯೆಲ್ಲ ಕುರುಮಳಕೆ ಬರುತ್ತೆ. ಕುರುಮಳಕೆ ಬಂದಿದ್ದನ್ನ ಹದವಾಗಿ ಬಾಳೆ ಮರ ಅದನ್ನೆಲ್ಲ ನೀಟಾಗಿ ಲೆವೆಲ್ಲಾಗಿ ಎಳೆದು ಮಳೆ ಚೆಲ್ಲಬೇಕು. ಮಳೆ ಚೆಲ್ಲಿದ್ದು ನಂತರ ಒಟ್ಟಿನಲ್ಲಿ ಏನು ಅವಾಗೇನು ಮೇಲ್ಗೊಬ್ಬರ ಏನೋ ಎಕ್ಕದ ಸೊಪ್ಪು ಅಂಥದ್ದು ಇಂಥದನ್ನ ಹಾಕಿದ್ರೆ ಭಾರಿ ನೀಟಾಗಿ ಬರುತ್ತೆ. ಸೊಪ್ಪು ಹಾಕಬೇಕು, ಕೀಳಕ್ಕೂ ನೀಟಾಗಿ ಬರುತ್ತೆ. ಏನು ಪೈರು 5 ಜನ ಎಣ್ಣಾಳು ಕೀಳೋದು, ಬರೀ ಇಬ್ಬರೇ ಕಿತ್ತಾಕ್ಬೋದು. ನಂತರ 20-25 ದಿವಸ ನಂತರ ನಾವು ಪೈರು ಒಟ್ಲು ಮಾಡಿ 20-25 ದಿವಸ ನಂತರ ನಾವು ಸ್ಟಾರ್ಟ್ ಮಾಡ್ತೀವಿ ಏನ ಉಳುಮೆ ಮಾಡೋಕ್ಕೆ. ಏನೇ ಈ ಥರ ದನಿನಲ್ಲೇನ ಉಳುಮೆ ಮಾಡಿದ್ದೀವಿ ಸರ್. ಉಳುಮೆ ಮಾಡಿ ನಂತರ ಆಮೇಲೆ ಮೊದಲನೇ ಟೈಮ್ನಲ್ಲಿ ಟ್ಯಾಕ್ಟ್ರಲ್ಲೇ ಓಡಿಸ್ಬಿಟ್ವಿ, ಸಿಕ್ಕಾಪಟ್ಟೆ ಹುಲ್ಲಿತ್ತು ಸ್ವಲ್ಪ ಮಕ್ಕಣಂಗೆ. ಆಮೇಲೆ ಎರಡನೇ ಬಾರಿ ದನಿನಲ್ಲೇನ ಕಲ್ಟಿವೇಟರ್ನಲ್ಲೆಲ್ಲ ದನಿನಲ್ಲೇನ ಹೊಡೆದ್ವಿ. ಹೊಡೆದ್ಬಿಟ್ಟು ನಂತರ ಒಂದು ಎಕರೆಗೆ 12ರಿಂದ 15 ಜನ ಬೇಕಾಗ್ತಾರೆ ಹೆಣ್ಣಾಳು. ಒಂದು 5 ಜನ ಪೈರು ಕಿತ್ಕೊಂಡ್ರು. ಪೈರು ಕಿತ್ಕೊಂಡು ಒಂದು 15 ಜನ ಹೆಣ್ಣಾಳು ಪೈರು ನಾಟಿ ಮಾಡಿದ್ದಾರೆ ಸರ್. ನಾಟಿ ಮಾಡಿದ್ದು 20-25 ದಿವಸ ನಂತರ ಕಳೆ ತೆಗೆಸ್ಬೇಕು.
ಒಟ್ಟಾರೆಯಾಗಿ ತಜ್ಞರು ತಿಳಿಸಿದಂತೆ ಭತ್ತ ಬೆಳೆಯುವ ರೈತರಿಗೆ ಉತ್ತಮವಾದ ತಳಿಗಳು, ಆಧುನಿಕ ಬೇಸಾಯ ಪದ್ಧತಿಗಳಿದ್ದು, ಕಡಿಮೆ ಶ್ರಮ, ಅಲ್ಪ ನೀರಿನ ಬಳಕೆ ಹಾಗೂ ಉತ್ಪಾದನಾ ವೆಚ್ಚ ಕಡಿಮೆ ಮಾಡಿಕೊಂಡು ಅಧಿಕ ಇಳುವರಿಯನ್ನು ಭತ್ತದಲ್ಲಿ ಪಡೆದು ರೈತರು ಆದಾಯ ಗಳಿಸಬಹುದಾಗಿದೆ.
ಮೈಸೂರು ತಾಲೂಕಿನ ಹಾರೋಹಳ್ಳಿಯ ರೈತ ಮಹಾದೇವಸ್ವಾಮಿ ಅವರು ಮಿಶ್ರ ಬೆಳೆ ಪದ್ಧತಿಯಲ್ಲಿ ಮೆಣಸಿನಕಾಯಿ, ತೊಗರಿ, ಟೊಮ್ಯಾಟೊ, ಕುಂಬಳ ಬೆಳೆದಿದ್ದಾರೆ.
ಮೆಣಸಿನ ಪಕ್ಕದಲ್ಲಿ ಒಂದು ತೊಗರಿ ಗಿಡ ಹಾಕಿದ್ದೀನಿ ಲೈನು. ಒಂದು 10 ಪಟ್ಟ ಸಾರು ಮೆಣಸಿ, ಅದರ ಪಕ್ಕದಲ್ಲಿ 10 ಪಡ ಬಿಟ್ಟು ತೊಗರಿ ಹಾಕಿದ್ದೀವಿ. ತೊಗರಿ ಹಾಕ್ಬಿಟ್ಟು 2 ಮೊಳಕ ಮೆಣಸಿನ ಪಟ್ಟನ್ನು ಮಾಡಿದ್ದೀವಿ. ಅದ್ರ 2 ಮೊಳಕೆ ತೊಗರಿ ಒಂದು ಲೈನ್ಗೆ ಆದರೆ ಒಂದು ಮೊಳಕ್ಕೊಂದು ಎರಡು ಕಾಳು ಎರಡು ಕಾಳು ಇಟ್ಟಿದ್ದೀವಿ. ಅದ್ರ ಪಕ್ಕದಲ್ಲಿ ತಣ್ಗುಂಡಿ ಇಟ್ಟಿದ್ದೀವಿ. ಇನ್ನು ಮಿಕ್ಕಂಡದು ಸೆತ್ತ ಬತ್ತ ಆಳುಗಳು ನಾವು ಸೇರ್ಕೊಂಡು ಕಿತ್ಕೊತಾಕಿತ್ತೀವಿ. ಇಲ್ಲಾಂದ್ರೆ ದನಗಳು ಇರ್ತಾವಲ್ಲ, ಅವರಲ್ಲಿ ವ್ಯವಸಾಯ ಮಾಡ್ಕೊಂಡು ಸೆತ್ತ ಬತ್ತ ಎಲ್ಲ ಕಿತ್ಕೊಂಡು ಇದು ಉಪಯೋಗಿಸ್ಕೊತೀವಿ. ಇನ್ನು ಆಳ ಯಾರು ಆಳುಗಳು ಬರೋದಿಲ್ಲ, ನಮ್ಮನ್ನು ನಾವೇ. ಇಲ್ಲಾಂದ್ರೆ ದನ ಕಟ್ಕೊಳ್ಳೋದು, ಅದರಲ್ಲಿ ಅರ್ಥ ಹೊಡ್ಕೊಳ್ಳೋದು, ಬಂದ ದಪ್ಪ ಸೆತ್ತೆ ನಾವೇ ಕಿತ್ಕೊಳ್ಳೋದು, ಇಷ್ಟು ಮಾಡ್ತೀವಿ. ಅದು ಬಿಟ್ರೆ ಒಂದು 20 ಕುಂಟ ಟೊಮೆಟೊ ಹಾಕಿದ್ದೀವಿ. ಅದನ್ನು ಅದು ಮಾಮೂಲಿ ಮೆಣಸಿ ಹಾಕಿದ್ದಾಗಲೇ ಹಾಕಿದ್ದು. ಅದು ಇನ್ನೇನು ಕಟ್ಮ ಆಗಿ ಕೊನೆ ಆಗಕ್ಕೆ ಬಂದದ. ಅದಕ್ಕೂ 2 ಮೊಳ, ಅದಕ್ಕೂ ಒಂದು 10 ಪಟ್ಟ ಬಿಟ್ಟು ತೊಗರಿ ಕಡೆ ಹಾಕಿದ್ದೀವಿ. ಅದನ್ನು ಸೆತ್ತ ಬತ್ತ ಎಲ್ಲ ಕಿತ್ಕೊಂಡು ಹಿಂಗೆ ದನಗಳಲ್ಲಿ ಆರಂಭ ಮಾಡ್ಕೊಂಡು ಇನ್ನು ಮಿಕ್ಕಿನ ಅದು ಕೈಗೆಲಸ ಕಿತ್ತಾಕೊಂಡು ನಾವೇ ತಿರ್ಗಾಕ ಬಂದಾಗ ಎತ್ತು ಕಟ್ಕೊಂಡು ತಿರ್ಗಾ ದನಗಳು ಕಟ್ಕೊಂಡು ಹೊಡೆಯೋದು ಇಷ್ಟು ಮಾಡ್ತಿದ್ವಿ. ಅದನ್ನು 2 ಮೂಟೆ ಗೊಬ್ಬರ ಹಾಕ್ತಾ ಸರ್, ಗುಳ ಔಷಧಿ ಬಿಟ್ಟು ತಿರ್ಗಾಕೊಂಡು 4 ಮೈ 5 ಮೈ ಔಷಧಿ ಹೊಡೆದ, ಆಮೇಲೆ ತಿರ್ಗಾಕೊಂಡು ವೈರ್ ಬಿಟ್ಟು ಕಡ್ಡಿ ನೆಟ್ಟು 2 ವೈರ್ ಬಿಟ್ಟು 3 ವೈರ್ ಬಿಟ್ಟು ಹಾಗೆ ತಾಳ್ಮಾನಕ್ಕೆ ಬತ್ತು ಒಂದು ಕುಯ್ಲು ಕೂದ, ತಿರ್ಗಿ ಇನ್ನೊಂದು ಮೈ ಹೊಡೆದ, ಆಗಲೂ ಸ್ವಲ್ಪ ಪರವಾಗಿಲ್ಲ ಮಾಹಿತಿ. ತಿರ್ಗಿ ಇನ್ನೊಂದು ಮೈ ಅಡಿ ಎಲ್ಲ ಪತ್ಪಂಡು ಆಯ್ತಿದ್ದ, ಆಗಲೂ ಇನ್ನೊಂದು ಮೈ ಹೊಡೆದಾಗ ಏನೂ ಇಲ್ಲ. ಆಗ ಒಂದು ಕೊನಲ್ಲಿ ಅಚ್ಚುಕಟ್ಟಾಗ ಬೆಳೆ ಆಯಿತು ಸಾಮಾನ್ಯ.
ಹಸು ಸಾಕಾಣೆ ಮಾಡಿರುವ ಮಹಾದೇವಸ್ವಾಮಿ ಅವರು ಹಸುಗಳಿಂದಲೇ ಉಳುಮೆ ಹಾಗೂ ಬೇಸಾಯದ ಇನ್ನಿತರ ಕೆಲಸಗಳಿಗೆ ಬಳಸಿಕೊಳ್ಳುತ್ತಾರೆ.
ಹಸುಗಳಲ್ಲಿ ಉಳುಮೆ ಮಾಡ್ಕೊಳ್ಳೋದು, ಅದನ್ನ ಇನ್ನೊಂದು ಹಸ ಅದ ಕರ್ಕೊಳ್ಳೋದು ಮನೆಗೆ ಹಾಲು ಆಯ್ತದ. ಅದನ್ನೇ ಸಹ ಆಳುಗಳು ಕರೆದ್ರೆ ಅವ್ರಿಗೆ 300 ರೂಪಾಯಿ ಕೊಡಬೇಕು. ಆಗೇನು ಮಾಡೋದು, ದನಗಳ ಕಟ್ಕೊಂಡು ಹಸುಗಳ ನಾವೇ ಮಂತೊಂದು ದಿನ ಆದ್ರೆ ಅಲ್ಲಿ ಅಂತ ಹೊಡ್ಕೊಳ್ಳೋದು ಸರ್. ಇನ್ನು ಇವತ್ತೊಂದು ದಿನ ಅಲ್ಲಿ, ನಾಲ್ಕು ಒಂದು ದಿನ ಆಯ್ತದ. ಈ ಆಳು ಕರ್ಕೊಂಡ್ರೆ 4 ಆಳ ಅವ್ರಿಗೆ 1200 ರೂಪಾಯಿ ಕೊಡಬೇಕು, 4 ಆಳು 300-300 ಅಂದ್ರೆ. ಅದಕ್ಕೆ ನಮ್ಮ ಕೈಲಾರ್ದಷ್ಟು ನಾವೇ ನಮ್ಮ ಮನೆ ಹಾಳಾಯ್ತಾ ಇಲ್ಲ, ಅವು ಅತ್ತ ಇತ್ತಾಗ ಹಳ್ಳಿಗೆ ಹೊಂಟೋಯ್ತು ಅಂದ್ರೆ ನಾನೇ ಎತ್ತು ಕಟ್ಕೊಳ್ಳೋದು ಹಸುಗಳ, ನಾನೇ ಕಟ್ಕೊಂಡೋದು 4 ಕುಂಟ ಕಟ್ಕೊಂಡು ಒಂದೊಂದು ಮೈ ಒಂದೊಂದು ಮೈ ಒಂದು ಮೈ 1000 ತೇರೋದು, ಎಷ್ಟೋ ಕಮ್ಮಿ ಆಯ್ತದೆ. ತಿರ್ಗಾ ಏನಾದ್ರು ತಿರ್ಗಾ ಮತ್ತೆ ಹೋಗಿ ಬರ್ತಾ ತಿರ್ಗಾ ಇನ್ನೊಂದು ಒಂದು ದಿನ ಕಟ್ಕೊಳ್ಳೋದು, ತಿರ್ಗಾ ಸಾಮಾನ್ಯ ಕೊಳ್ಮ ಸೆತ್ತ ಕಮ್ಮಿ ಮಾಡ್ತೀವಿ. ಇನ್ನು ಮಿಕ್ಕಂಡು ಸತ್ಯ ಒಂದು ನಮ್ಮ ಮನೆ ಜನ ಇರ್ತೀವಿ, ಆಗ ದಿಂಡು ದಿಂಡು ಮೇಲೆ ಕಿತ್ತಾಕ್ಬಿಡ್ತೀವಿ.
ಇವರು ಕಾಲಕಾಲಕ್ಕೆ ಗೊಬ್ಬರ ಒದಗಿಸಿ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳುತ್ತಾ ಬೆಳೆ ನಿರ್ವಹಣೆ ಮಾಡಿ ಉತ್ತಮ ಇಳುವರಿ ಪಡೆದು ಮಿಶ್ರ ಬೆಳೆ ಪದ್ಧತಿಯ ಕೃಷಿಯಲ್ಲಿ ಯಶಸ್ಸನ್ನು ಕಂಡಿದ್ದಾರೆ.